Ladies and gentleman, ರಾಜ್ಯದಲ್ಲಿ ತಲೆದೋರಿರುವ ಆರ್ಎಸ್ಎಸ್ ನಿರ್ಬಂಧದ ಸಂಘರ್ಷ ತಾರಕಕ್ಕೇರಿದೆ. ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಬಿಜೆಪಿಯ ವಿವಿಧ ನಾಯಕರು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಇದು ಸಿದ್ದರಾಮಯ್ಯ ಸರ್ಕಾರ ಹಾಗೂ ಆರ್ಎಸ್ಎಸ್ ನಿರ್ಬಂಧಿಸುವುದಕ್ಕೆ ಸಿಎಂ ಅವರಿಗೆ ಪತ್ರ ಬರೆದ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಕೇಸರಿ ಪಡೆ ಸಮರ ಸಾರಿತ್ತು. ಇದು ರಾಷ್ಟ್ರೀಯ ಸುದ್ದಿಯಾಗಿ ವೇಗವನ್ನ ಪಡೆಯಲಾರಂಭಿಸಿದ ಬೆನ್ನಲ್ಲೇ ಆರ್ಎಸ್ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ ಅವರೇ ರಂಗ ಪ್ರವೇಶ ಮಾಡಿದ್ದಾರೆ. ಇಷ್ಟಕ್ಕೂ ಸಂಘ ಸಾರಥಿ ಬೆಂಗಳೂರಿಗೆ ಬಂದಿರೋದ್ಯಾಕೆ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ಕರುನಾಡಿನಲ್ಲಿ ಸಂಘ ಪರಿವಾರ ಹಾಗೂ ಸರ್ಕಾರದ ಸಂಘರ್ಷ ತಾರಕಕ್ಕೇರಿದೆ. ಇದು ಸದ್ಯಕ್ಕೆ ತಣ್ಣಗಾಗುವ ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಇದು ದಿನೇ ದಿನೇ ಆರ್ ಎಸ್ ಎಸ್ ವರ್ಸಸ್ ಸರ್ಕಾರ ಎನ್ನುವುದಕ್ಕಿಂತ ಹೆಚ್ಚಾಗಿ ಇದು ಸರ್ಕಾರ ವರ್ಸಸ್ ಬಿಜೆಪಿ ಎನ್ನುವಂತಾಗಿದೆ. ಎರಡೂ ಪಕ್ಷಗಳ ನಾಯಕರು ನಾನಾ ನೀನ ಎಂಬಂತೆ ಜಿದ್ದಿಗೆ ಬಿದ್ದಿದ್ದಾರೆ. ಈ ಮಧ್ಯೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಂಘದ ಸಂಘರ್ಷ ನಿಯಂತ್ರಿಸುವುದಕ್ಕೆ ಕೆಲವು ಬೆಳವಣಿಗೆಗಳು ಕೂಡ ನಡೆದಿದ್ದಾವೆ. ಅದರಲ್ಲಿ ಆರ್ ಎಸ್ ಎಸ್ ಹೆಸರೇಳದೆ ಅದನ್ನು ನಿಯಂತ್ರಿಸುವ ಸಲುವಾಗಿ ಹೊಸ ನಿಯಮವನ್ನ ಜಾರಿಗೆ ತರಲಾಗಿದೆ. ಇದು ಬಿಜೆಪಿಗರನ್ನ ಕೆರಳಿಸಿದೆ. ಹಾಗಾಗಿ ಒಬ್ಬೊಬ್ಬರಾಗಿಯೇ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು. ಸರ್ಕಾರದಿಂದಲೂ ಕೂಡ ಕಠಿಣ ರೀತಿಯಲ್ಲೇ ಕೂಡ ಕೌಂಟರ್ಗಳು ಬರ್ತಾ ಇದ್ದಾವೆ.
ಸರ್ಕಾರದವರು ಆರ್ ಎಸ್ ಎಸ್ನ ಆಳ್ ಮಕ್ಕಳು ಅಲ್ಲ. ಬಿಜೆಪಿಯವರು ಆರ್ ಎಸ್ ಎಸ್ನ ಗುಲಾಮರು.
ಈ ಎಲ್ಲಾ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ನೋಡ್ತಾ ಇರುವಂತ ಆರ್ ಎಸ್ ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ ದಿಢೀರಂತ ಬೆಂಗಳೂರಿಗೆ ಬಂದಿದ್ದಾರೆ. ಒಂದಲ್ಲ ಎರಡಲ್ಲ, ನಾಲ್ಕು ದಿನ ಪ್ರವಾಸಕ್ಕೆ ಪ್ಲಾನ್ ಮಾಡಿಕೊಂಡು ಬಂದಿದ್ದಾರೆ. ಸದ್ಯ ಚಾಮರಾಜಪೇಟೆಯಲ್ಲಿರುವ ಆರ್ ಎಸ್ ಎಸ್ನ ಮುಖ್ಯ ಕಚೇರಿ ಕೇಶವ ಕೃಪಾದಲ್ಲಿ ತಂಗಿದ್ದಾರೆ. ಇಷ್ಟಕ್ಕೂ ಅವ್ರು ಯಾಕೆ ಬಂದಿರೋದು ಅಂತ ಅಂದ್ರೆ ಬಿಜೆಪಿಯ ಬಾಯಿ ಬಡುಕರನ್ನ ನಿಯಂತ್ರಿಸುವುದಕ್ಕೆ. ಯಾವುದೇ ನಾಯಕರು ಆರ್ ಎಸ್ ಎಸ್ ನಿರ್ಬಂಧದ ವಿಚಾರದಲ್ಲಿ ಸುಖ ಸುಮ್ಮನೆ ಬಾಯಿ ಬಿಡಬಾರ್ದು, ಅನಗತ್ಯ ಹೇಳಿಕೆಗಳನ್ನ ನೀಡಲೇಬಾರ್ದು ಅಂತ ಬಿಜೆಪಿಗರಿಗೆ ಭಾಗವತ್ ಬೀಗ ಹಾಕಿದ. ಯಾವುದೇ ಕಾರಣಕ್ಕೂ ಆರ್ ಎಸ್ ಎಸ್ ನಿಯಂತ್ರಣಕ್ಕೆ ಸರ್ಕಾರ ಕೈ ಹಾಕಿರುವ ಬಗ್ಗೆ ಬಿಜೆಪಿ ನಾಯಕರು ಯಾರೂ ಮಾತನಾಡಬೇಡಿ, ಅದನ್ನೆಲ್ಲ ಆರ್ ಎಸ್ ಎಸ್ ಲೀಗಲ್ ಅಡ್ವೈಸರ್ಗಳು ನೋಡ್ಕೊಳ್ತಾರೆ. ಸರ್ಕಾರಕ್ಕೆ ಬಾಯಲ್ಲಿ ಉತ್ತರ ಕೊಡೋದು ಬೇಡ, ಬದಲಿಗೆ ಕಾನೂನು ಮೂಲಕವೇ ಉತ್ತರವನ್ನ ನೀಡಲಾಗುತ್ತೆ. ಹಾಗಾಗಿ ಆರ್ ಎಸ್ ಎಸ್ ಬ್ಯಾನ್ ವಿಚಾರದಲ್ಲಿ ಸರ್ಕಾರಕ್ಕೆ ನೀವ್ಯಾರು ಯಾವುದೇ ಹೇಳಿಕೆಗಳನ್ನ ನೀಡಬೇಡಿ ಅಂತ ಆರ್ ಎಸ್ ಎಸ್ನ ಮುಖ್ಯಸ್ಥ ಮೋಹನ್ ಭಾಗವತ್ ರವರು ಬಿಜೆಪಿಗರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಇಲ್ಲಿ ಗಮನಾರ್ಹ ಅಂದ್ರೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ರವರು ಬಿಜೆಪಿಗರಿಗೆ ವಾರ್ ಮಾಡಿರೋದು ಕಂಡು ಬರ್ತಾ ಇದೆ. ಆದ್ರೆ ಇದರ ಹಿಂದೆ ಭಾರಿ ಲೆಕ್ಕಾಚಾರವೇ ಅಡಗಿದೆ. ಒಂದು ಬಿಜೆಪಿಗರು ಸರ್ಕಾರದ ಮೇಲೆ ಮುಗಿಬೀಳುವ ಭರದಲ್ಲಿ ಎಡವಟ್ಟಿನ ಹೇಳಿಕೆಯನ್ನು ನೀಡುವ ಸಾಧ್ಯತೆಗಳಿರ್ತಾವೆ. ಅದು ಸರ್ಕಾರಕ್ಕೆ ತಾವಾಗಿಯೇ ಅಸ್ತ್ರಗಳನ್ನ ನೀಡಿದಂತಾಗುತ್ತೆ. ಅದರ ಬದಲು ಸರ್ಕಾರದ ವಿರುದ್ಧ ಕಾನೂನು ಹೋರಾಟ ಮುಂದುವರಿಸೋದೇ ತುಂಬಾ ಒಳ್ಳೆಯದು. ಇನ್ನೊಂದು ಮೂಲದ ಪ್ರಕಾರ ಇದು ಬಿಜೆಪಿಗೆ ಹೆಚ್ಚು ಹಾನಿಯಾಗುವ ಸಾಧ್ಯತೆಗಳನ್ನ ಹೆಚ್ಚಿಸ್ತಾ ಇದೆ. ಹಾಗಾಗಿನೇ ಮೋಹನ್ ಭಾಗವತ್ರವರು ಬೆಂಗಳೂರಿಗೆ ಬಂದಿರೋದು. ಹೀಗೆ ಅವರು ಒಂದೇ ಕಲ್ಲಿಗೆ ಎರಡು ಹಕ್ಕಿಯನ್ನ ಹೊಡಿತಾ ಇದ್ದಾರೆ. ಒಂದು ಸರ್ಕಾರವನ್ನ ಕಾನೂನು ಮೂಲಕವೇ ಇಕ್ಕಟ್ಟಿಗೆ ಸಿಲುಕಿಸೋದು, ಇನ್ನೊಂದು ಬಿಜೆಪಿಗೆ ಆಗುವ ಹಾನಿಯನ್ನ ತಪ್ಪಿಸೋದು. ಅಲ್ಲದೆ ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಾಸಕ ಸಿ ಟಿ ರವಿ ಸೇರಿದಂತೆ ಆರ್ ಎಸ್ ಎಸ್ನ ನಿಯಂತ್ರಣ ಮಾಡೋದಕ್ಕೆ ಹೊರಟಿರುವಂತಹ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಟೀಕಿಸುವ ಭರದಲ್ಲಿ ಎಡವಟ್ಟು ಮಾಡಿರುವ ನಾಯಕರನ್ನ ಎಚ್ಚರಿಸುವಂತಹ ಭಾಗವತ್ ಮಾಡಿದ್ದಾರೆ ಕೆಲಸವನ್ನ. ಎಚ್ಚರಿಕೆಯಿಂದ ಇರಲೇಬೇಕು ಅಂತ. ಇದೇ ರೀತಿ ಆರ್ ಎಸ್ ಎಸ್ ತಂಟೆಗೆ ಬಂದ್ರೆ ಕಾನೂನು ಕಟಕಟೆಯಲ್ಲಿ ಉತ್ತರ ಕೊಡ್ತೇವೆ ಅಂತ ಸರ್ಕಾರಕ್ಕೆ ಭಾಗವತ್ ಪರೋಕ್ಷವಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನೇ ಆಗಲಿ, ಬೆಂಗಳೂರಿಗೆ ಬಂದಿರುವಂತಹ ಮೋಹನ್ ಭಾಗವತ್ ರವರ ಆದೇಶಕ್ಕೆ ಬಿಜೆಪಿ ವಲಯದಲ್ಲಿ ಸೂಕ್ತ ಮಾನ್ಯತೆ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ಎಲ್ಲ ಜಿಲ್ಲಾ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.